ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಏನು ನಿಮಗೆ ತಮ್ಮಲ್ಲಿ ನೋಡಿದ ತಕ್ಷಣ ಆಲ್ರೆಡಿ ಅರ್ಥ ಆಗಿರ್ತದೆ ಏನು ವಿಚಾರದ ಬಗ್ಗೆ ಮಾತಾಡೋದಕ್ಕೆ ಬಂದೀನಿ, ಅದೇ ರೀತಿ ಏನರ ಬಗ್ಗೆ ರಿವ್ಯೂ ಕೊಡೋದಕ್ಕೆ ಬಂದಿದ್ದೀನಿ, ಏನನ್ನ ಅನ್ಬಾಕ್ಸಿಂಗ್ ಮಾಡೋದಕ್ಕೆ ಬಂದಿದ್ದೀನಿ, ಅದೇ ರೀತಿ ಈ ಇದ್ರ ಬಗ್ಗೆ ಎಲ್ಲ ಪೂರ್ತಿಯಾಗಿ ನಿಮಗೆ ಅರ್ಥ ಆಗಿರ್ತದೆ. ಅರ್ಥ ಆಯ್ತು, ತಮ್ಮನ್ನೆಲ್ಲ ನೋಡಿ ಅನ್ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿರ್ತೀರ. ಬಟ್ ಆದರೆ ಈ ವಿಡಿಯೋದಲ್ಲಿ ಈ ಒಂದು ಸ್ಮಾರ್ಟ್ ವಾಚಲ್ಲಿ ಏನೆಲ್ಲ ಒಂದು ಫ್ಯೂಚರ್ಸ್ಗಳಿದೆ, ಏನೆಲ್ಲ ಒಂದು ಎಕ್ಸ್ಟ್ರಾ ಅಡಿಷ್ನಲ್ ಫ್ಯೂಚರ್ಸ್ಗಳಿದೆ, ಅದೇ ರೀತಿ ಇದರಲ್ಲಿ ಏನು ಒಂದು ಸ್ಪೆಷಲ್ ಏನು ಈ ವಾಚಲ್ಲಿ, ಅದೇ ರೀತಿ ಬೆಲೆ ಎಷ್ಟು, ಅದೇ ರೀತಿ ಇದನ್ನು ಎಲ್ಲಿ ಪರ್ಚೇಸನ್ನು ಮಾಡಿಕೊಂಡ್ರೆ ನಿಮಗೆ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ, ಇದ್ರ ಬಗ್ಗೆ A to Z full detail ಆಗಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನನ್ನದೊಂದು ಸಣ್ಣ ರಿಕ್ವೆಸ್ಟ್ ಏನು ಅಂದರೆ, ದಯವಿಟ್ಟು ನಮ್ಮ ವಿಡಿಯೋಗೆ ಅಟ್ಲೀಸ್ಟ್ ಒಂದು ಐವತ್ತು ಲೈಕ್ಸನ್ನು ನಾನು ನಿಮಗೆ ಟಾರ್ಗೆಟನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಒಂದು ಲೈಕನ್ನು ಮಾಡಿಬಿಡಿ ಸ್ನೇಹಿತರೆ, ನನಗೂ ಒಂದು ಮೋಟಿವೇಟ್ ಸಿಕ್ತಂಗೆ ಆಗುತ್ತೆ. ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ, ತಡ ಮಾಡೋದಂತೂ ಬೇಡವೇ ಬೇಡ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಈ ಬಾಕ್ಸ್ ಇದೆ, ಇದು ಕಂಪ್ನಿ ಬಂದು ಫೈರ್ ಬೋಲ್ಟ್ ಅಂತ ಕಂಪ್ನಿ. ಬಟ್ ತುಂಬಾ ಈ ಕಂಪ್ನಿ ಪ್ರತಿಯೊಬ್ಬರಿಗೂ ಸಹ ಗೊತ್ತಾ ಇರ್ತದೆ. ಆಲ್ಮೋಸ್ಟ್ ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಜನ ಇದೇ ವಾಚ್, ಇದೇ ಕಂಪ್ನಿ ವಾಚ್ಗಳನ್ನ ಯೂಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಅರ್ಥ ಆಯ್ತಾ? ಇದರಲ್ಲಿ ಫ್ಯೂಚರ್ ಆಗಲಿ, ಒಂದು ಸ್ಕ್ರೀನ್ ಆಗಲಿ, ಒಂದು ಡಿಸ್ಪ್ಲೇ ಆಗಲಿ, ಒಂದು ಇದರಲ್ಲಿ ಬಿಲ್ಡ್ ಕ್ವಾಲಿಟಿ ಆಗಲಿ, ಡಿಸೈನ್ ಆಗಲಿ ತುಂಬಾ ಎಕ್ಸ್ಪೆನ್ಸಿವ್ ಆಗಿರ್ತದೆ, ತುಂಬಾ ಸಖತ್ತಾಗಿರ್ತದೆ ಅಂತ ಹೇಳ್ಬೋದು. ಅಂದ್ರೆ ಇದ್ರ ಬಗ್ಗೆ ಮಾತಾಡೋದಾದ್ರೆ ಮೇನ್ ಆಗಿ ಇದ್ರ ಡಿಸ್ಪ್ಲೇ ಬಂದ್ಬಿಟ್ಟು one point eighty three inches display ಇದೆ, ಅಂದ್ರೆ forty six point five M M display ಅಂತ ಹೇಳ್ಬೋದು. ಅದೇ ರೀತಿ ಇದರಲ್ಲಿ ಎಕ್ಸ್ಟ್ರಾ ಫ್ಯೂಚರ್ಸ್ ಏನಿದೆ ಅಂದ್ರೆ ವಾಯ್ಸ್ ಅಸಿಸ್ಟೆಂಟ್ ಸಹ ಇದೆ. ಇದರಲ್ಲಿ ವಾಯ್ಸ್ ಅಲ್ಲಿ ಇದರಲ್ಲಿ ಮೈಕು ಸಹ ಅಳವಡಿಕೆ ಮಾಡಿದ್ದಾರೆ. ಇನ್ನೊಂದು ಸ್ಪೆಷಲ್ ಫ್ಯೂಚರ್ ಏನು ಅಂದ್ರೆ ಈ ಒಂದು ವಾಚ್ ಅಲ್ಲಿ ಒಂದು ಸ್ಪೀಕರ್ ಇದೆ, ಅರ್ಥ ಆಯ್ತಾ? ಈ ಸ್ಪೀಕರ್ ಇದೆ. ಬನ್ನಿ, ಇದು ಯಾವ ರೀತಿ ಇದೆ ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಇದನ್ನ ಮೊದಲು ಅನ್ಬಾಕ್ಸ್ ಮಾಡ್ಬಿಡೋಣ. ಸ್ನೇಹಿತರೆ, ನೋಡ್ತಾ ಇದ್ರಲ್ಲ, ಬಾಕ್ಸ್ ಈ ರೀತಿ ಇದೆ. ಬಟ್ ಇದನ್ನ ಬುಕ್ ಮಾಡ್ಕೊಂಡು ತರ್ಸ್ಕೊಂಡಿರೋದೇನೋ ಅಲ್ಲ, ಬಟ್ ಲೋಕಲ್ ಶಾಪಲ್ಲೇ ತಗೊಂಡಿರೋದು. ಬುಕ್ ಮಾಡಿ ತರ್ಸ್ಕೊಂಡ್ರೆ ನಿಮಗೆ ಇನ್ನೂ ಸಹ ಪ್ರೈಸು ಸಿಕ್ಕಾಪಟ್ಟೆ ಕಡಿಮೆ ಸಿಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಇದನ್ನ ಓಪನ್ ಮಾಡೋದಾದ್ರೆ, ಇದನ್ನ ಆಲ್ರೆಡಿ ನಾನು ಓಪನ್ ಮಾಡಿದ್ದೀನಿ, ಇದನ್ನ ಒಂದ್ ಸ್ವಲ್ಪ ದಿನ ಯೂಸ್ ಸಹ ಮಾಡಿದ್ದೀನಿ. ಬಟ್ ಇದರಲ್ಲಿ ನನಗೆ ಕಂಡಿರುವಂತಹ ಒಂದು ಇದು ಏನೇನೋ ಫ್ಯೂಚರ್ಸ್ಗಳಿದೆ ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಂಡಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನೋಡ್ತಾ ಇದ್ರಲ್ಲ, ವಾಚ್ ಈ ರೀತಿ ಇದೆ. ಬಟ್ ಇದು ಮೆಟಲ್ ಇಂದ ಮಾಡಿರುವಂತಹ ಒಂದು ವಾಚ್ ಅಂತಾನೆ ಹೇಳ್ಬೋದು. ಅದೇ ರೀತಿ ಇದ್ರ ಕ್ವಾಲಿಟಿ ಬಗ್ಗೆ ಮಾತಾಡೋದು ತುಂಬಾ ಚೆನ್ನಾಗಿದೆ, ಒಂದು ಪ್ರೀಮಿಯಂ ಲುಕ್ ಅನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಇದ್ರ ಡಿಸ್ಪ್ಲೇ ವಿಚಾರಕ್ಕೆ ಬಂದ್ರೆ ನೋಡ್ತಾ ಇದ್ರಲ್ಲ, ಡಿಸ್ಪ್ಲೇ ಯಾವ ರೀತಿ ಇದೆ ಅಂತ, ಫುಲ್ ಡಾರ್ಕ್ ಬ್ಲಾಕ್ ಡಿಸ್ಪ್ಲೇ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಒಂದು ಸ್ಕ್ವೇರ್ ಟೈಪ್ ಒಂದು ಡಿಸ್ಪ್ಲೇ ಅನ್ನ ಕೊಟ್ಟಿದ್ದಾರೆ, ಬಟ್ ತುಂಬಾ ಅದ್ಭುತವಾಗಿದೆ. ನೋಡ್ತಾ ಇದ್ದೀರಾ ಯಾವ ತರ ಇದೆ ಡಿಸ್ಪ್ಲೇ ಅಂತ. ಅದೇ ರೀತಿ ಬ್ಯಾಕ್ ಸೈಡ್ ನೋಡೋದಾದ್ರೆ ಇಲ್ಲೊಂದು ಸೆನ್ಸರ್ ಗಳನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಇದು ಚಾರ್ಜಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಅದೇ ರೀತಿ ಇದರಲ್ಲಿ ಎರಡು ಬಟನ್ಸ್ ಗಳನ್ನ ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಾ, ಇಲ್ಲಿ ಎರಡು ಬಟನ್ಸ್ ಗಳಿದೆ. ಈ ಎರಡು ಬಟನ್ಸ್ಗಳಲ್ಲಿ ಇದು ಫೋರ್ ಬಟನ್, ಇದನ್ನ ಆನ್ ಮಾಡ್ಬಿಡೋಣ. ನೋಡಿ, ಆನ್ ಆಗ್ತಿದೆ, ಆನ್ ಆಯ್ತು. ನೋಡಿ, ಬೋಲ್ಟ್ ಫೈರ್ ಒಂದು ಬ್ರಾಂಡ್ ನೇಮ್ ಅನ್ನ ಬರ್ತಿದೆ. ಬಟ್ ತುಂಬಾ ಕೊಡ್ಬೋದು, ಅರ್ಥ ಆಯ್ತಾ? ಇದು ನೋಡಿ ಒಂದು ಟೈಮನ್ನು ತೋರು. ಇದರಲ್ಲಿ ಕೆಲವೊಂದು ಫ್ಯೂಚರ್ಸ್ಗಳಿದೆ. ನಾವು ಡೈರೆಕ್ಟಾಗಿ ಒಂದು ಡೈರೆಕ್ಟಾಗಿ ಕಾಲಿಂಗನ್ನು ಮಾಡ್ಕೊಳ್ಬೋದು, ವಾಚಲ್ಲ ಡೈರೆಕ್ಟ್ ಕಾಲಿಂಗ್ ಮಾಡ್ಕೊಳ್ಬೋದು. ಅದೇ ರೀತಿ ನೆಕ್ಸ್ಟ್ ಇದರಲ್ಲಿ ಏನು ಫ್ಯೂಚರ್ ಅಂದರೆ ಮೇನ್ ಆಗಿ ಇದರಲ್ಲಿ ಸುಮಾರು ಒಂದು ಅರವತ್ತು ಒಂದು ಸ್ಪೋರ್ಟ್ಸ್ ಮೋಡ್ಗಳು ಇದರಲ್ಲಿ ಇದೆ ಅಂತ ಹೇಳ್ಬೋದು. ಅದೇ ರೀತಿ ಇದರಲ್ಲಿ ಮೇಯ್ನ್ ಆಗಿ ಇದರಲ್ಲಿ ವಾಚಲ್ಲಿ ಎಲ್ಲ ರೀತಿಯ ಒಂದು ಫೋನ್ ನೋಟಿಫಿಕೇಶನ್ಸ್ಗಳು ಏನು ಮೊಬೈಲ್ಗೆ ಬರುತ್ತೆ ಅದು ಪೂರ್ತಿಯಾಗಿ ಏನಾಗುತ್ತೆ ಅಂದ್ರೆ ಈ ವಾಚ್ ಮುಖಾಂತರ ನಮಗೆ ತಿಳಿಸ್ಕೊಡುವಂತ ಒಂದು ಪ್ರಯತ್ನ ಮಾಡ್ತದೆ ಅಂತ ಹೇಳ್ಬೋದು. ಇದನ್ನ ಪಕ್ಕಕ್ಕಿಟ್ರೆ ಈ ಬಾಕ್ಸ್ ಒಳಗಡೆ ಏನೇನಿದೆ ಅಂದ್ರೆ ಮೇನ್ ಆಗಿ ಒಂದು ಚಾರ್ಜರ್ ಇರ್ತದೆ, ವ್ಯಾರಂಟಿ ಕಾರ್ಡ್ ಇರ್ತದೆ, ಇನ್ನೇನು ಇರೋದಿಲ್ಲ, ಇದು ಇದೇನು ಅವಶ್ಯಕತೆ ಇಲ್ಲ. ಸ್ನೇಹಿತರೆ, ಈ ವಾಚ್ ಬಗ್ಗೆ ಮಾತಾಡೋದಾದ್ರೆ ತುಂಬಾ ಪ್ರೀಮಿಯಂ ಲುಕ್ ಹೊಂದಿರುವಂತಹ ಒಂದು ವಾಚ್ ಅಂತ ಹೇಳ್ಬೋದು. ಸ್ನೇಹಿತರೆ, ಅದೇ ರೀತಿ ಇದು ಫುಲ್ ಟಚ್ ಡಿಸ್ಪ್ಲೇನ ಹೊಂದಿರುವಂತ ಒಂದು ಒಂದು ಡಿಸ್ಪ್ಲೇ ಆಗಿರ್ತದೆ. ಇದು ಅಮೋಲೋ ಡಿಸ್ಪ್ಲೇ ಆಗಿರ್ತದೆ, ಬಟ್ ತುಂಬಾ ಚೆನ್ನಾಗಿದೆ. ಡಿಸ್ಪ್ಲೇನು ಅಷ್ಟೇ ಬಿಸಿಲಲ್ಲಿ ಇಟ್ಕೊಂಡ್ರೆ ತುಂಬಾ ಬ್ರೈಟ್ನೆಸ್ ಆಗಿ ಕಾಣಿಸ್ತದೆ, ಯಾವುದೇ ರೀತಿ ಸಮಸ್ಯೆಗಳಾಗೋದಿಲ್ಲ. ಅದೇ ರೀತಿ ಇದು I P sixty eight water resistant ಅಲ್ಲಿ ಬಂದಿರ್ತದೆ. ಅಂದ್ರೆ ಇದನ್ನ ವಾಟರ್ ಸಹ ಏನ್ ನೀರ್ ಬಿದ್ರು ಸಹ ಏನು ಪ್ರಾಬ್ಲಮ್ ಆಗೋದಿಲ್ಲ. ಅಂದ್ರೆ ವಾಚ್ಗಳೆಲ್ಲ ಮಾಮೂಲಿ ಕೈ ತೊಳಿಬೇಕಾದ್ರೆ ಅದು ಇದು ಮಳೆಗಿಳೆ ಬಂದ್ರೆ ಏನ್ ಬಿಚ್ಚಿ ಎತ್ತಿಟ್ಕೊಳಕ್ ಆಗೋದಿಲ್ಲ, ಅರ್ಥ ಆಯ್ತಾ? ಅದಕ್ಕೋಸ್ಕರ ಇದು water proof, complete water proof ಅಂತ ಹೇಳ್ಬೋದು. ಏನು ಮಳೆ ಬಂದ್ರು ನಿಂದ್ರು ಏನು ಸಮಸ್ಯೆಗಳು ಆಗೋದಿಲ್ಲ. ಅದೇ ರೀತಿ ಇದರಲ್ಲಿ ಮೈನ್ ಏನಪ್ಪಾ ಅಂದ್ರೆ ಡೈರೆಕ್ಟ್ ಬ್ಲೂಟೂತ್ ಕಾಲಿಂಗ್ ಅನ್ನ ಕೊಟ್ಟಿದ್ದಾರೆ, ಡೈರೆಕ್ಟ್ ಆಗಿ, ಅರ್ಥ ಆಯ್ತಾ? ವಾಚಲ್ಲೂ ಸಹ ನಾವು ಮಾತಾಡಬಹುದು. ಅದೇ ರೀತಿ ನೆಕ್ಸ್ಟ್ ಒಂದು ಸ್ಮಾರ್ಟ್ ನೋಟಿಫಿಕೇಶನ್ ಸಹ ಬರುತ್ತೆ ನಿಮಗೆ. ಏನೇ ಒಂದು ಅಪ್ಲಿಕೇಶನ್ಸ್ ಒಂದು ನೋಟಿಫಿಕೇಶನ್ಗಳಾಗಿರ್ಬೋದು, ಎನಿ ಒನ್ ಯಾವುದಾದ್ರೂ ಅಷ್ಟೇ ಎಲ್ಲ ಥರದ್ದು ಸಹ ನೀವು ಇದರಲ್ಲಿ ನೋಟಿಫಿಕೇಶನ್ ಪಡ್ಕೊಳ್ಬೋದು. ಎನೇಬಲ್ ಮಾಡ್ಕೊಂಡ್ರೆ ಎಲ್ಲ ನೋಟಿಫಿಕೇಶನ್ಸ್ಗಳು ಬರುತ್ತೆ. ಅದೇ ರೀತಿ ನೆಕ್ಸ್ಟು ಇದರಲ್ಲಿ ವೆದರ್ ಅಪ್ಡೇಟಿಂಗು ಸಹ ಒಂದು ಫ್ಯೂಚರ್ಸನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಸ್ಲೀಪ್ ಮಾನಿಟರಿಂಗು ಅದನ್ನು ಸಹ ಯಾವ ಟೈಮ್ನಲ್ಲಿ ನಾವು ಸ್ಲೀಪನ್ನು ಮಾಡಬೇಕು, ಅದೇ ರೀತಿ ಯಾವ ಟೈಮ್ನಲ್ಲಿ ನಾವು ಊಟ ತಿನ್ನಬೇಕು, ಅಂದರೆ ಈ ಥರ ಒಂದು ಟೈಮ್ ಸೆನ್ಸ್ ಇರ್ತದಲ್ಲ, ಅದರಲ್ಲಿ ನಮಗೆ ಅಲಾರಾಮ್ ಕೊಡುವಂತಹ ಒಂದು ಇದರಲ್ಲಿ ಒಂದು ನಮಗೆ ಎಚ್ಚರಿಸುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಮಗೆ ವಾರ್ನಿಂಗ್ ಕೊಡ್ತದೆ. ಅದೇ ರೀತಿ ನೆಕ್ಸ್ಟು ಮ್ಯೂಸಿಕ್ಕು ಸಹ ಇದರಲ್ಲಿ ಕಂಟ್ರೋಲ್ ಮಾಡ್ಬೋದು. ಇದರಲ್ಲಿ ಸ್ಪೆಷಲ್ ಏನು ಅಂದರೆ ಮೇಯ್ನಾಗಿ ವೆರಿ ಸ್ಪೆಷಲ್ ಅಂದರೆ ಇದನ್ನು ಇದರಲ್ಲಿ ಮೈಕು ಸಹ ಇದೆ, ನಾವು ವಾಯ್ಸಲ್ಲಿ ಕಂಟ್ರೋಲ್ ಮಾಡ್ಬೋದು. ಅದೇ ರೀತಿ ಫೋನ್ಗಿನ್ ಬಂದರೆ ಇದರಲ್ಲೇ ಮಾತಾಡುವಂಥ ಒಂದು ಪ್ರಯತ್ನ ಮಾಡ್ಬೋದು. ಸ್ಪೀಕರು ಸಹ ಇದು ಸ್ಪೆಷಲ್ ಆಗಿದೆ. ಸ್ಪೀಕರು ಸಹ ಪರವಾಗಿಲ್ಲ, ಅರ್ಥ ಆಯ್ತಾ? ಒಂದು ತಕ್ಕ ಮಟ್ಟಿಗೆ ಕೇಳಿಸುತ್ತೆ, ಬಟ್ ಸ್ಪೀಕರ್ ಪರವಾಗಿಲ್ಲ. ಇದರಲ್ಲಿ ಸ್ಪೀಕರು ಸಹ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಸಹ ತಗೊಳ್ಬೋದು, ಅರ್ಥ ಆಯ್ತಾ? ಇದ್ರ ಬೆಲೆ ಬಗ್ಗೆ ಮಾತಾಡಿದ್ರೆ ಇದು ಆಫ್ಲೈನಲ್ಲಿ ಸಾವಿರದ ಒಂಬೈನೂರು ರೂಪಾಯಿ ಇದೆ. ನೀವು ಏನಾದರೂ ಆನ್ಲೈನಲ್ಲಿ ಬುಕ್ ಮಾಡಿ ತರಿಸ್ಕೊಳ್ತೀನಿ ಅಂದರೆ ಒಂದು ಸಾವಿರದ ಏಳ್ನೂರು ರೂಪಾಯಿಂದ ಹಿಡಿದು ಸಾವಿರದ ಎಂಟುನೂರು ರೂಪಾಯಿ ಗಂಟ ಆಗಬಹುದು, ಕಡಿಮೆ ಇದೆ ಆನ್ಲೈನಲ್ಲಿ. ನೀವೇನಾದರೂ ಬೈ ಮಾಡ್ತೀನಿ ಅಂದರೆ ಬೇಕಾದ್ರೆ ಅಮೆಝಾನಲ್ಲೂ ಸಹ ಬೈ ಮಾಡ್ಬೋದು. ಅದೇ ರೀತಿ ನೆಕ್ಸ್ಟ್ ನಿಮ್ಮ ಹತ್ರದಲ್ಲಿರುವಂಥ ಒಂದು ಲೋಕಲ್ ಶಾಪಲ್ಲೂ ಸಹ ನೀವು ಬೈಯನ್ನು ಮಾಡ್ಬೋದು, ಅರ್ಥ ಆಯ್ತಾ? ಇಷ್ಟು ಈ ವಾಚಿನ ಒಂದು ಫ್ಯೂಚರ್ಸ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ. ಪ್ರತಿಯೊಬ್ಬರು ಸಹ ಪರ್ಚೇಸನ್ನು ಮಾಡ್ಬೋದು. ಅದೇ ರೀತಿ ಇದರಲ್ಲಿ ಸಿಕ್ಕಾಪಟ್ಟೆ ಫ್ಯೂಚರ್ಸ್ಗಳಿದೆ. ಇದ್ರ ಬಗ್ಗೆ ಒಂದೊಂದಾಗೆ ತಿಳ್ಕೊಳ್ತಾ ಹೋದರೆ ಸಿಕ್ಕಾಪಟ್ಟೆ ಟೈಮ್ ಹಿಡ್ಸುತ್ತೆ. ಅದೇ ರೀತಿ ನೀವೇನಾದ್ರು ಪರ್ಚೇಸ್ ಮಾಡಬಹುದು, ಮಾಡಬೇಕು ಅಂದರೆ ಆರಾಮಾಗಿ ಮಾಡ್ಬೋದು, ಯಾವುದೇ ರೀತಿ ಒಂದು ಪ್ರಾಬ್ಲಮ್ಗಳಾಗೋದಿಲ್ಲ, ಅರ್ಥ ಆಯ್ತಾ? ಇದ್ರ ತುಂಬ ಚೆನ್ನಾಗಿದೆ.
ಯಾವುದೇ ರೀತಿ ಒಂದು ಸಮಸ್ಯೆಗಳು ಆಗೋದಿಲ್ಲ. ಇದರಲ್ಲಿ ಸ್ಪೋರ್ಟ್ಸ್ ಮೋಡ್ಗಳು ಅರವತ್ತಕ್ಕಿಂತ ಹೆಚ್ಚಾಗಿದೆ. ಅಪ್ಡೇಟ್ ಮಾಡಿದ್ರೆ ಇನ್ನೂ ಸಹ ಹೆಚ್ಚಾಗಿ ಕೊಡುವಂಥ ಒಂದು ಸಾಧ್ಯತೆಗಳಿರ್ತದೆ. ಇದನ್ನು ನೀವೇನು ಮಾಡ್ತೀರಾ ಅಂದರೆ, ಈ ವಾಚನ್ನು ನೀವು ಬೈ ಮಾಡಬೇಕು ಅಂದರೆ ಒಂದು ಲೋಕಲ್ ಶಾಪ್ಗಳಲ್ಲಿ, ಆನ್ಲೈನಲ್ಲಿ ಬೈಯನ್ನು ಮಾಡಬಹುದು. ಓಕೆ ಗೈಸ್, ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ವಿಚಾರಗಳು ನಿಮಗೆ ಬೇಕು ಅಂದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಅದೇ ರೀತಿ ನಿಮಗೆ ಇದರಲ್ಲಿ ಏನಾದರೂ ಒಂದು ಡೌಟ್ಸ್ಗಳಿದ್ರೆ ಕೂಡಲೇ ಕಮೆಂಟನ್ನು ಮಾಡಿದ್ರೆ ನಾನು ನಿಮಗೆ ಅದರ ಬಗ್ಗೆ ರಿಪ್ಲೈ ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಓಕೆ ಗೈಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅನ್ಬಾಕ್ಸಿಂಗ್ ಅಥವಾ ರಿವ್ಯೂ ಬಗ್ಗೆ ಇದ್ದರೆ ನಾನು ಖಂಡಿತ ಒಂದು ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಬಾಯ್ ಬಾಯ್.